ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ತುಂಬಾ ಬೇಜಾರು ಮಾಡಿಕೊಂಡು ಇಬ್ಬರನ್ನೂ ಕರ್ಕೊಂಡು ಬರ್ತಾ ಇರ್ತಾನೆ. ಅಷ್ಟರಲ್ಲಿ ಸರಿ ನೀವು ಹೊರಡಿ, ನಾವು ಮನೆಗೆ ಹೋಗ್ತೀವಿ ಅಂತ ಹೇಳ್ತಾರೆ. ಅಳಿ ಅಂದರೆ ಜೋಪಾನ ಅಂತ ಹೇಳ್ತಾರೆ. ಅಯ್ಯೋ ಅತ್ತೆ ನಾವು ನೋಡ್ಕೋತೀವಿ, ನೀವು ಹೋಗಿ ಅಂತ ಹೇಳ್ತಾರೆ. ಮನೆಗೆ ಬರ್ತಾನೆ, ಅಲ್ಲಿ ಪೇಪರ್ ಓದ್ಕೊಂಡು ಅವ್ರ ಮಾವ ಕೂತಿರ್ತಾರೆ. ಆಗ ಏನೋ ಏನೋ ಇದು ಅಂತ ಹೇಳಿ ಕೇಳ್ತಾರೆ. ಆಗ ಅಯ್ಯೋ ಅಪ್ಪ ಅಂಥದ್ದು ಏನೂ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಪೆಟ್ಟಾಗಿದೆ ಅಷ್ಟೇ ಮಾವ, ಹಾಗೇನೂ ಪೆಟ್ಟಾಗಿಲ್ಲ ಬಿಡಿ, ಸ್ವಲ್ಪ ಪೆಟ್ಟಾಗಿದೆ. ಅಲ್ಲಮ್ಮ ಏನಮ್ಮ ಬ್ಯಾಂಡೇಜ್ ಎಲ್ಲ ಹಾಕಿದ್ದಾರೆ, ಸ್ವಲ್ಪ ಪೆಟ್ಟಾಗಿದೆ ಅಂತ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಅದು ಬೈಕಲ್ಲಿ ಹೋಗ್ತಾ ಹಾಗೆ ಬಿದ್ದುಬಿಟ್ಲಪ್ಪ ಅಂತ ಹೇಳಿ ಹೇಳ್ತಾರೆ. ಆಗ ಏನ್ರಿ ಏನ್ರಿ ಅದು ಜೋರು ಜೋರಾಗಿ ಕಿರ್ಚಾಡ್ತಾ ಇದ್ದೀರಾ ಅಂತ ಹೇಳಿದಾಗ, ಅಯ್ಯೋ ಅಲ್ಲಿ ನೋಡೆ ಅಂತ ಹೇಳ್ತಾರೆ. ಅಯ್ಯೋ ಇದೇನಿದು ಅಂತ ಹೇಳಿದಾಗ, ಬೈಕಲ್ಲಿ ಹೋಗ್ತಾ ಬಿದ್ದುಬಿಟ್ಟಿದ್ದಾಳಂತೆ ಕಣೆ, ಪೆಟ್ಟಾಗಿದೆ, ಬ್ಯಾಂಡೇಜ್ ಎಲ್ಲ ಹಾಕಿದ್ದಾರೆ ನೋಡು ಅಂತ ಹೇಳಿದಾಗ, ಅದಕ್ಕೆ ಹೇಳೋದು ಯಾವಾಗಲೂ ಸಂಪಾದನೆ ಸಂಪಾದನೆ ಅಂತ ಹೇಳಿ ಓಡಾಡ್ತಾ ಇರಬಾರ್ದು, ಸ್ವಲ್ಪ ನೆಮ್ಮದಿ ಅನ್ನೋದು ಇರಬೇಕು ಅಂತ ಹೇಳಿದಾಗ, ಅಯ್ಯೋ ಏನೇ ನೀನು ಈ ಹೊತ್ತಲ್ಲೂ ಬೈತಾ ಇದೆಯಾ? ಅಯ್ಯೋ ರೀ ನಾನು ಬೈತಾ ಇರೋದಲ್ಲ, ಅವಳಿಗೆ ಹುಷಾರಾಗಿ ಹೋಗಬೇಕಾಗಿತ್ತು ಅಂತ ಹೇಳ್ತಾ ಇರೋದು. ನೋಡು ಈಗ ದುಡಿಬೇಕು ಅನ್ನೋ ಅವಸರದಲ್ಲಿ ವಯಸ್ಸಿದೆ ಅಂತ ಹೇಳಿ ಹೇಗೆ ಬೇಕಾಗಿ ಹೋಗ್ಬಿಟ್ರೆ ಎಲ್ಲ ಟೈಮು ನಮ್ಮನ್ನೇ ಕೇಳ್ತಾ ಇರುತ್ತಾ, ಯಾವನಾದರೂ ಹೇಗಾದರೂ ಬಂದು ಗುದ್ದಿಸ್ಬಿಡ್ತಾನೆ ತಾನೆ, ಹಾಗೀಗೆಲ್ಲ ಆಗುತ್ತೆ, ಪಾಪ ಜಾಸ್ತಿ ಪೆಟ್ಟಾಗಿದೆಯಾ ಅಂತ ಕೇಳ್ತಾನೆ. ಮೀನಾ ಮತ್ತು ಮನೆಯವ್ರಿಗೆಲ್ರಿಗೂ ಕೂಡ ತುಂಬಾ ಶಾಕ್ ಆಗಿಬಿಡುತ್ತೆ, ಅತ್ತೆ ನಾನು ಇಷ್ಟು ಚೆನ್ನಾಗಿ ಮಾತಾಡಿಸ್ತಾ ಇದ್ದಾರಲ್ಲ ಅಂತ ಹೇಳಿ. ಆಗ ಇಲ್ಲ ಅತ್ತೆ ಸ್ವಲ್ಪ ಪೆಟ್ಟಾಗಿದೆ, ಪರವಾಗಿಲ್ಲ ಪರವಾಗಿಲ್ಲ ನೀನು ರೆಸ್ಟ್ ಮಾಡು, ಪರವಾಗಿಲ್ಲ ನಾನೇ ಇವತ್ತು ಅಡುಗೆ ಮಾಡ್ತೀನಿ, ಪಾಪ ನಿನಗೆ ಪೆಟ್ಟು ಬೇರೆ ಆಗಿದೆ ಅಂತ ಹೇಳಿ ಹೋಗ್ತಾರೆ. ಅಪ್ಪ ಇದೇನಪ್ಪ ಅಂತ ಹೇಳ್ತಾರೆ. ಆಗ ಅಯ್ಯೋ ಎಷ್ಟೇ ಆದರೂ ಒಂದು ಹೆಣ್ಣಲ್ವೇನೋ, ಪಾಪ ಇಂಥವಕ್ಕೆಲ್ಲ ಮುರುಗಿರಬೇಕು ಅಂತ ಹೇಳಿದಾಗ, ಅಲ್ಲ ಇಂಥ ಸಕ್ಕರೆನ ಮೀನನ ವಿಚಾರದಲ್ಲಿ ನಾನು ಯಾವತ್ತೂ ನೋಡಿರ್ಲಿಲ್ವಲ್ಲ ಅಂತ ಹೇಳಿದಾಗ, ರೀ ಅಂತ ಹೇಳಿದಾಗ, ಅಲ್ಲಮ್ಮ ನಿಜನೇ ತಾನೆ ಅಪ್ಪ, ನಿಜ ಹೇಳಪ್ಪ, ಯಾವತ್ತಾದರೂ ಇಂಥ ಸಕ್ಕರೆನ ನೋಡಿದ್ಯಾ ಅಂತ ಹೇಳಿದಾಗ, ಪಾಪ ಮೀನನ್ನ ನೋಡಿ ಇಷ್ಟಾದ್ರೂ ಕನಿಕರ ಪಡ್ಲಲ್ಲ, ನನಗೆ ಅಷ್ಟೇ ಸಂತೋಷ, ಇನ್ನು ಮುಂದೆ ಆದರೂ ಹೀಗೆ ನೆಮ್ಮದಿಯಾಗಿದ್ದರೆ ಸಾಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ.
ಬಿಡು ಹೋಗಲಿ.
ಏನೋಪ್ಪ ನಂಗೆ ಒಂದು ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಈ ಕಡೆ ಕಾಗೆ ಸುಬ್ಬಂಗೆ ಚೆನ್ನಾಗಿ ಹೊಡೆದು ಮಲಗಿಸ್ಬಿಟ್ಟಿರ್ತಾನೆ. ಈ ಕಡೆ ರೋಹಿಣಿ ಮತ್ತು ಪೂಜಾ ಇಬ್ಬರು ಕೂಡ ಆ ದಿನೇಶ ಮತ್ತೆ ವಾಪಸ್ ಬಂದಿದ್ದಾನೆ ಅಂತ ಹೇಳ್ಬಿಟ್ಟು ಅವನ ಬಗ್ಗೆ ಕಂಪ್ಲೇಂಟ್ ಮಾಡೋದಕ್ಕೆ ಅಂತ ಹೇಳಿ ಬರ್ತಿರ್ತಾರೆ. ಇವರೆಲ್ಲರೂ ಕೂಡ ಈ ರೀತಿ ಬಿದ್ದಿರೋದನ್ನ ನೋಡಿ ಕಾಗೆ ಸುಬ್ಬ ಅವರೇ ಅಂತ ಹೇಳಿ ಬರ್ತಾಳೆ. ಅಯ್ಯೋ ಬನ್ನಿ ಮೇಡಮ್ ಬನ್ನಿ ಅಂತ ಹೇಳಿ ಹೇಳ್ತಾನೆ. ಏನಿದು ನಿಮ್ಮ ಅವಾಂತರ, ಯಾರು ನಿಮ್ಗೆ ಈ ರೀತಿ ಹೊಡೆದೋಗಿದ್ದಾರೆ, ಯಾವನೋ ಬಂದು ಸರಿಯಾಗಿ ತತ್ಕಿದ್ದಾನೆ, ನಾಯಿಗೆ ಹೊಡೆದಂಗೆ ಹೊಡೆದೋಗಿದ್ದಾನೆ ಅಂತ ಹೇಳಿದಾಗ, ಅಯ್ಯೋ ಬೇರೆ ಯಾರು ಅಲ್ಲ, ನಿಮ್ಮ ಮನೆಯಲ್ಲಿದ್ದಲ್ಲ ಸೂರ್ಯ, ಆ ಸೂರ್ಯನೇ ಬಂದು ಹೊಡೆದಿರೋದು ಅಂತ ಹೇಳ್ತಾರೆ. ಏನೋ ಅವರಾ, ಅವ್ರು ಯಾಕೆ ನಿಮ್ಗೆ ಹೊಡೆದ್ರು? ಅಯ್ಯೋ ಅದೆಲ್ಲ ಬಿಡಿ, ನೀವ್ಯಾಕೆ ಬಂದಿದ್ದೀರಾ ಹೇಳಿ ಅಂತ ಹೇಳ್ತಾರೆ. ನೀವವತ್ತು ಆ ಕಾ ಈ ದಿನೇಶನ್ನ ಕಳಿಸಿ ಅಂತ ಹೇಳಿದ್ವಿ ತಾನೇ, ಎದುರಿಸಿ ಅಂತ ಹೇಳಿದ್ವಿ ತಾನೇ, ಅವನ್ನ ಜೈಲಿಗೆ ಕಳಿಸಿದ್ದೀರಾ ಅಂತ ಹೇಳ್ತಾರೆ. ಆದರೆ ಇವನು ಮತ್ತೆ ಬಂದಿದ್ದಾನೆ ಅಂತ ಹೇಳಿದಾಗ, ಅಯ್ಯೋ ಅದನ್ನೂ ಮಾಡಿದ್ದು ನಾನಲ್ಲ, ಆ ಸೂರ್ಯನೇ ಹೋಗ್ತಾ ಈ ನನ್ನ ಮಗ ತಪ್ಪಿಸ್ಕೊಂಡು ಯಾರಿಗೋ ಗುದ್ದಿಸ್ಕೊಂಡು ಹೋಗಿದ್ದ, ಗುದ್ದಿಸ್ಕೊಂಡು ತಿರುಗಿ ನೋಡಿದರೆ ಹೋದ ಅಂತ ಹೇಳಿ ಸೂರ್ಯ ಚೆನ್ನಾಗಿ ಹೊಡೆದು ಪೊಲೀಸಿಗೆ ಇಟ್ಕೊಟ್ಟಿದ್ದ ಅಷ್ಟೇ ಅಂತ ಹೇಳಿದಾಗ, ಏನೇ ಗೊತ್ತೋ ಗೊತ್ತಿಲ್ದಾನೆ ನಿಮ್ಮ ನಿನ್ನ ಮೈದಾನೇ ನಿನಗೆ ಸಹಾಯ ಮಾಡಿದಾನಲ್ಲೇ, ಇವಾಗೇನೇ ಮಾಡ್ತೀಯಾ ಅಂತ ಹೇಳಿ ಹೇಳ್ತಾ ಇರ್ತಾರೆ.
ಅಯ್ಯೋ ನಂಗೆ ಅದೆಲ್ಲ ಗೊತ್ತಿಲ್ಲ ನೋಡಿ, ಅವ್ನು ಮತ್ತೆ ಬಂದಿದ್ದಾನೆ, ನನಗೆ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಕೊಡ್ತಾನೆ ಇದ್ದಾನೆ, ನೀವೇ ಏನಾದರೂ ಇದಕ್ಕೊಂದು ಸೊಲ್ಯೂಷನ್ ಕೊಡಬೇಕು ಅಂತ ಹೇಳ್ತಾರೆ. ನಮ್ಮ ಸಾರೇ ಸೊಲ್ಯೂಷನ್ ತೊಗೊಳಕ್ಕಾಗದೆ ಬಿದ್ದೋಗಿದ್ದಾರೆ, ನಿಮ್ಗೆ ಎಲ್ಲಿಂದಾರ ಕೊಡ್ತಾರೆ ಮೇಡಮ್ ಅಂತ ಹೇಳಿದಾಗ, ಏಯ್ ನೀನು ಸುಮ್ಮನಿರೋ ಮೇಡಮ್, ನಂಗೆ ಸದ್ಯಕ್ಕಂತೂ ಆಗಲ್ಲ. ಅಯ್ಯೋ ನೀವು ಹಾಗೆಲ್ಲ ಹೇಳೋ ಹಾಗಿಲ್ಲ, ಏನಾದರೂ ಮಾಡಲೇಬೇಕು ಅಂತ ಹೇಳ್ತಾರೆ. ಸರಿ ನಾನೇನೋ ಮಾಡ್ತೀನಿ, ಫೋನ್ ಮಾಡ್ತೀನಿ ಹೋಗಿ ಅಂತ ಹೇಳಿ ಕಳಿಸ್ಬಿಡ್ತಾನೆ. ಇದಿಷ್ಟು ಸೋಮವಾರದ ಒಂದು ಪುಟ್ಟ ವೀಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.